ನಾಗಮಂಗಲ ತಾಲೂಕು ಮಳೆ ಆಶ್ರಿತ ಪ್ರದೇಶವಾದರೂ ಅಕ್ರಮ ಕಲ್ಲು ಗಣಿಗಾರಿಕೆ ಮತ್ತು ಮರಳುಗಾರಿಕೆಗೆ ಹೆಸರುವಾಸಿಯಾದ ಕ್ಷೇತ್ರವೆಂದರೆ ತಪ್ಪಾಗಲಾರದು. ಯಾಕಂದ್ರೆ ಇಲ್ಲಿನ ಕಲ್ಲು ಮತ್ತು ಮರಳಿಗೆ ಹೊರ ಜಿಲ್ಲೆ ಮತ್ತು ರಾಜಧಾನಿ ಬೆಂಗಳೂರಿನಲ್ಲಿ ಚಿನ್ನದ ಬೆಲೆ ಇದೆ. ಇದನ್ನೇ ಸದುಪಯೋಗ ಮಾಡಿಕೊಂಡ ಮರಳು ದಂಧೆಕೋರರು ಬೆಳ್ಳೂರು ಪಟ್ಟಣಕ್ಕೆ ಹೊಂದಿಕೊಂಡಂತೆ ಇರುವ ವೀರ ವೈಷ್ಣವ ನದಿಯ ಒಡಲನ್ನ ಬಗೆದು ದಿನನಿತ್ಯ ನೂರಾರು ಟ್ರ್ಯಾಕ್ಟರ್ ಮರಳನ್ನ ಅಕ್ರಮವಾಗಿ ಸಾಗಾಟ ಮಾಡ್ತಿದ್ದಾರೆ. ಅಕ್ರಮ ಮರಳು ದಂಧೆಕೋರರ ವಿರುದ್ಧ ಸ್ಥಳೀಯ ಪಟ್ಟಣ ಪಂಚಾಯಿತಿ ಮತ್ತು ನಾಡ ಕಚೇರಿಯ ಅಧಿಕಾರಿಗಳು ತುಟಿಕ್ ಪಿಟಿಕ್ ಅನ್ನೋದಿಲ್ಲ. ಯಾಕಂದ್ರೆ ಈ ಅಕ್ರಮ ಮರಳು ದಂಧೆಗೆ ಅಧಿಕಾರಿಗಳೇ ಕುಮ್ಮಕ್ಕು ಕೊಡುತ್ತಿದ್ದಾರೆ ಎಂಬುದು ಸಾರ್ವಜನಿಕರ ಆರೋಪವಾಗಿದೆ. ಮಳೆ ಆಶ್ರಿತವಾದ ತಾಲೂಕಿನಲ್ಲಿ ಲೋಕಪಾವನಿ ಮತ್ತು ವೀರವೈಷ್ಣವ ನದಿಗಳು ನಶಿಸಿ ಹೋಗಿ ಹೆಸರಿಗೆ ಮಾತ್ರ ಜಾಗವನ್ನ ಗುರುತಿಸುವ ನಕ್ಷೆಯಂತೆ ನದಿಗಳ ಬರಿದಾದ ಒಡಲು ಮಾತ್ರ ಕಾಣುತ್ತೆ. ಕೆಲವು ವರ್ಷಗಳ ಹಿಂದೆ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಠದ ಪೀಠಾಧಿಪತಿಗಳಾದ ಶ್ರೀ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ತಾಲೂಕಿನ ವ್ಯಾಪ್ತಿಯಲ್ಲಿ ಸಂಚರಿಸಿ ನದಿಗಳಿಗೆ ಜೀವಕಳೆ ತುಂಬುವ ಕೆಲಸವನ್ನ ಮಾಡಿದರು. ಆದರೆ ಮುನ್ನುಡಿ ಪ್ರಾರಂಭವಾಗುವ ಮುಂಚೆಯೇ ದಂಧೆಕೋರರು ಮಾತ್ರ ತಮ್ಮ ಒಡಲು ತುಂಬಿದರೆ ಸಾಕು ಎಂಬಂತೆ ನದಿಯನ್ನು ನಾಶ ಮಾಡಲು ಮುಂದಾಗಿದ್ದಾರೆ. ಅಕ್ರಮ ಮರಳು ಗಣಿಗಾರಿಕೆಯ ವಿರುದ್ಧ ಅಖಿಲ ಭಾರತೀಯ ಪರಿಶಿಷ್ಟ ಜಾತಿ ಯುವಜನ ಸಮಾಜದ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಡಿ ವೆಂಕಟೇಶ್ ಮಾತನಾಡಿ, ನಿರಂತರವಾಗಿ ನದಿಯಲ್ಲಿ ಕೆಲವರು ರಾಜಾರೋಷವಾಗಿ ಅಕ್ರಮ ಮರಳು ದಂಧೆಯಲ್ಲಿ ಮಾಡ್ತಾ ಇದ್ರೂ ಕೂಡ ಸ್ಥಳೀಯ ಅಧಿಕಾರಿಗಳು ಮರಳು ದಂಧೆಗೆ ಕಡಿವಾಣಕ್ಕೆ ಹಾಕೋದಕ್ಕೆ ಹಿಂಜರಿತಾ ಇದ್ದಾರೆ. ಯಾಕೆ ಎಂಬುದು ಸಾರ್ವಜನಿಕರಲ್ಲಿ ಸಂಶಯ ಮೂಡ್ತಾ ಇದೆ. ದಿನನಿತ್ಯ ನೂರಾರು ಟ್ರ್ಯಾಕ್ಟರ್ ಮರಳು ಸಾಗಾಟ ಮಾಡ್ತಾ ಇದ್ದು, ಈ ಸಂಬಂಧ ಕೃಷಿ ಸಚಿವರಾದ ಚಲುವರಾಯಸ್ವಾಮಿ ಅವರು ಕಟ್ಟುನಿಟ್ಟಿನ ಕ್ರಮ ವಹಿಸಬೇಕು. ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನ ನೀಡಿ ಶಾಮೀಲಾಗಿರುವ ಅಧಿಕಾರಿಗಳನ್ನು ಅಮಾನತುಪಡಿಸಿ ವೀರ ವೈಷ್ಣವ ನದಿಯ ಪರಿಸರವನ್ನು ಕಾಪಾಡಬೇಕು ಅಂತ ತಿಳಿಸಿದರು.
ಬೆಳ್ಳೂರು ಅಂತೇಳಿ ಆಲ್ ಇಂಡಿಯಾ ಶೆಡ್ಯೂಲ್ ಕಾಸ್ಟ್ ಯುವಜನ ಸಮಾಜ ಜಿಲ್ಲಾ ಅಧ್ಯಕ್ಷ ನಾನು. ಆತ್ಮೀಯರೇ, ಇವತ್ತೇನು ನಾಗಮಂಗಲ ತಾಲೂಕಿನಲ್ಲಿ ಇರ್ತಕ್ಕಂಥ ಬೆಳ್ಳೂರು ಹೋಬಳಿ ವ್ಯಾಪ್ತಿಗೆ ಬರ್ತಕ್ಕಂಥ ಅತ್ಯಂತ ಜೀವನದಿ ಆದಂತಹ ವೀರ ವೈಷ್ಣವ ನದಿ ಇದ್ದು, ಈ ನದಿ ನದಿಯಲ್ಲಿ ಸಾಕಷ್ಟು ಮರಳು ಶೇಖರಣೆ ಆಗಿದೆ. ಈ ಮರಳನ್ನು ಕೆಲವು ಕಿಡಿಗೇಡಿಗಳು ರಾತ್ರೋರಾತ್ರಿಯಲ್ಲಿ ಜೆ ಸಿ ಬಿ ಯಂತ್ರದ ಮೂಲಕ, ಟ್ರ್ಯಾಕ್ಟರ್ ಮೂಲಕ ಅಹೋರಾತ್ರಿ ಮರಳು ದಂಧೆನ ನಡೆಸ್ತಲೇ ಇದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟಂತ ಕಂದಾಯ ಇಲಾಖೆ ಕಣ್ಮುಚ್ಕೊಂಡು ಕೂತಿದೆ. ಇದು ನೋಡ್ತಾ ಇದ್ರೆ ಕಂದಾಯ ಇಲಾಖೆ ಕುಮ್ಮಕ್ಕು ಇದೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಇವತ್ತು ನೋಡಿ, ಈ ಪರಿಸರವೆಲ್ಲ ಹಾಳಾಗ್ತಿದೆ ಮರಳು ದಂಧೆಯಿಂದಾಗಿ. ಹಾಗಾಗಿ ಕೂಡಲೇ ಸಂಬಂಧಪಟ್ಟಂತ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಈ ಬಗ್ಗೆ ತಕ್ಷಣ ಕ್ರಮ ವಹಿಸ್ಬೇಕು. ಏನು ಅಕ್ರಮವಾಗಿ ಮರಳು ದಂಧೆ ಮಾಡ್ತಾ ಇದ್ದಾರೆ, ಈ ಮರಳು ದಂಧೆಕೋರನ್ನ ಅರೆಸ್ಟ್ ಮಾಡಿ ಬಂಧಿಸ್ಬೇಕು. ಬಂಧಿಸಿದಾಗ ಮಾತ್ರ ಇಲ್ಲಿ ಪರಿಸರ ಉಳಿಲಿಕ್ಕೆ ಸಾಧ್ಯ ಸಾಧ್ಯ ಆಗ್ತದೆ. ಹಾಗಾಗಿ ಈ ಸಂಬಂಧವಾಗಿ ಮರಳು ದಂಧೆ ನಡೀತಾ ಇರ್ತಕ್ಕಂಥ ಈ ಏನು ಈ ಈ ಮರಳುಕೋರರಿದ್ದಾರೆ, ಅವ್ರನ್ನ ಇದುವರೆಗೂ ಕೂಡ ಯಾರು ಕೂಡ ಅವ್ರನ್ನ ಟಚ್ ಮಾಡಕ್ ಹೋಗ್ತಿಲ್ಲ. ರಾತ್ರಿ ರಾತ್ರಿ ಎಷ್ಟಾರ ಮರಳು ತುಂಬೋದು, ಇದು ಮಾಡ್ಬೋದು. ನೋಡಿ, ಇಲ್ಲಿ ಲಕ್ಷಾಂತರ ಕೋಟ್ಯಾಂತರ ಬೆಲೆ ಬಾಳ್ತಕ್ಕಂಥ ಮರಳು ಲೂಟಿ ಹೊಡೆದಿದ್ದಾರೆ. ಸುಮಾರು ಮೂವತ್ತರಿಂದ ನಲ್ವತ್ತು ಕೋಟಿ ರೂಪಾಯಿ ಅಷ್ಟು ಮರಳು ಹೊಡೆದು ಎಲ್ಲಾನು ಇದು ಮಾಡ್ತಾ ಇದ್ದಾರೆ, ಲೂಟಿ ಮಾಡ್ತಾ ಇದ್ದಾರೆ. ರಾತ್ರಿನೂ ಕೂಡ ಇಲ್ಲಿ ಮರಳು ದಂಧೆ ನಡೀತಿದೆ. ಆದ್ರೆ ಈ ಸಂಬಂಧವಾಗಿ ಕಂದಾಯ ಇಲಾಖೆ ಅಧಿಕಾರಿ ಕಣ್ಣು ಮುಚ್ಕೊಂಡು ಕೂತಿರ್ತಕ್ಕಂಥದ್ದು ನಿಜವಾಗ್ಲೂ ಹಲವು ಅನುಮಾನಗಳಿಗೆ ಆಸ್ಪದ ಆಗ್ತಿದೆ. ಹಾಗಾಗಿ ಈ ಕೂಡಲೇ ಏನು ಸಂಬಂಧಪಟ್ಟಂತ ಕಂದಾಯ ಇಲಾಖೆ ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ಬೋದು, ವಿ ಎ ಗ್ರಾಮ ಸಹಾಯಕರು ಮತ್ತೆ ಉಪ ತಹಸೀಲ್ದಾರ್ ಇರ್ಬೋದು, ಇವರು ಇದುವರೆಗೂ ಕೂಡ ಮೇಲಧಿಕಾರಿ ತಹಸೀಲ್ದಾರ್ ಗಮನಕ್ಕೆ ಈ ಬಗ್ಗೆ ಏನೂ ಕ್ರಮನೇ ತಂದಿಲ್ಲ ಮತ್ತೆ ದೂರನ್ನು ಕೂಡ ನೀಡಿರೋದಿಲ್ಲ. ಹಾಗಾಗಿ ಈ ಕೂಡಲೇ ಮಾನ್ಯ ಮಂಡ್ಯ ಜಿಲ್ಲಾಧಿಕಾರಿಗಳು ಇತ್ತ ಗಮನ ಹರಿಸ್ಬೇಕು. ನೋಡಿ, ಇಲ್ಲಿ ನಡೆದಿ ನಡೀತಿರ್ತಕ್ಕಂಥ ಮರಳು ದಂಧೆನ ಈ ಕೂಡಲೇ ನಿಲ್ಲಿಸ್ತೇ ಹೋದ್ರೆ ನಾವು ಮಂಡ್ಯ ಜಿಲ್ಲೆಯಲ್ಲಿ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳೋ ಮೂಲಕ ನಾವು ನಾವು ಈ ಬಗ್ಗೆ ನಾವು ಇದಾಗಿ ಇದು ಮಾಡಬೇಕಾಗುತ್ತೆ.